ಎಂಟುನೂರು ಎಂಟುನೂರು ರೂಪಾಯಿ, ಎಂಟುನೂರು ರೂಪಾಯಿ, ಎಂಟುನೂರು ಎಂಟುನೂರು ರೂಪಾಯಿ, ಆರು ಸಾವಿರ ರೂಪಾಯಿ, ಆರು ಸಾವಿರ ಕ್ರೇಟ್ ಜಿ, ಆರು ಸಾವಿರ ರೂಪಾಯಿ, ಸಾ ಎಂಟುನೂರ ಐವತ್ತು ರೂಪಾಯಿ, ಎಂಟುನೂರ ಐವತ್ತು, ಎಂಟುನೂರ ಐವತ್ತು ರೂಪಾಯಿ, ಎಂಟುನೂರ ಐವತ್ತು, ಎಂಟುನೂರ ಐವತ್ತು ರೂಪಾಯಿ. ಏನಣ್ಣ? ಎಂಬತ್ತೈದು, ತೊಂಬತ್ತು ರೂಪಾಯಿ, ತೊಂಬತ್ತೈದು, ನೂರು ರೂಪಾಯಿ, ನೂರು, ನೂರು ರೂಪಾಯಿ. ಅದ್ರದ್ದು ಬರ್ದಾಕೈತೆ ಬಿಡಲ್ಲೆಲ್ಲ ಐತೆ.
ನೂರು ರೂಪಾಯಿ ಎವಡಿ ಬಾಟ.
ನೂರು ರೂಪಾಯಿ, ನೂರು ರೂಪಾಯಿ ಹನ್ನೊಂದಪ್ಪ, ಅಯ್ಯೋ ಹನ್ನೊಂದಿಡ ನೂರು ರೂಪಾಯಿ, ನೂರು, ನೂರು ರೂಪಾಯಿ, ನೂರು ರೂಪಾಯಿ, ನೂರು, ನೂರ ಐದು ರೂಪಾಯಿ, ನೂರೈದು, ನೂರೈದು ರೂಪಾಯಿ, ನೂರೈದು, ನೂರೈದು, ನೂರ ಐದು ರೂಪಾಯಿ, ನೂರೈದು, ನೂರೈದು ರೂಪಾಯಿ, ನೂರೈದು, ನೂರೈದು ರೂಪಾಯಿ, ನೂರೈದು, ನೂರೈದು ರೂಪಾಯಿ, ನೂರ ಹತ್ತು ರೂಪಾಯಿ, ನೂರ ಹತ್ತು, ನೂರ ಹತ್ತು ರೂಪಾಯಿ. ಬೇಕು ಕೊಳ್ಳೇನಪ್ಪ, ನೂರ ಹತ್ತು ರೂಪಾಯಿ. ಹಾಂ, ಹದಿನೈದು ಕ್ರೇಟು, ಹದಿನೈದು ಕ್ರೇಟು. ಹಾಂ, ಕೆ ಜಿ ಎಪ್ಪತ್ತು ರೂಪಾಯಿ, ಎಪ್ಪತ್ತು, ಎಪ್ಪತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಪ್ಪತ್ತು, ಎಪ್ಪತ್ತು ರೂಪಾಯಿ, ಸೆವೆಂಟಿ, ಸತ್ತರ್ ರೂಪಾಯಿ, ಸತ್ತರ್ ರೂಪಾಯಿ, ಸತ್ತರ್ ಪರ್ ಪಾಂಚ್ ರೂಪಾಯಿ, ಸತ್ತರ್ ಪರ್ ಪಾಂಚ್ ರೂಪಾಯಿ, ಅಸ್ಸಿ ರೂಪಾಯಿ, ಅಸ್ಸಿ, ಅಸ್ಸಿ ರೂಪಾಯಿ, ಅಸ್ಸಿ, ಅಸ್ಸಿ ಫರ್ ಪಾಂಚ್ ರೂಪಾಯಿ, ಅಸ್ಸಿ ಫರ್ ಪಾಂಚ್, ಅಸ್ಸಿ ಫರ್ ಪಾಂಚ್ ರೂಪಾಯಿ, ನಬ್ ನಬ್ಬೆ ರೂಪಾಯಿ, ನಬ್ಬೆ, ನಬ್ ನವ್ವತ್ತು ರೂಪಾಯಿ, ನವ್ವತ್ತು, ನವ್ವತ್ತು ರೂಪಾಯಿ, ನವ್ವತ್ತು, ninety, ninety five rupees, ninety five, ninety five, ninety five rupees, ninety five K G.
ನಲವತ್ತು.
అన్న ఇంచులు ఏమన్నారు? త్రిబుల్ జెడ్. ఓకే సరే అన్న. ಅರವತ್ತೈದು, ಅರವತ್ತೈದು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಪ್ಪತ್ತು, ಎಪ್ಪತ್ತು ರೂಪಾಯಿ, ಎಪ್ಪತ್ತೈದು ರೂಪಾಯಿ, ಎಪ್ಪತ್ತೈದು, ಎಪ್ಪತ್ತೈದು ರೂಪಾಯಿ, ಎಂಬತ್ತು ರೂಪಾಯಿ, ಎಂಬತ್ತು, ಎಂಬತ್ತು ರೂಪಾಯಿ, ಎಂಬತ್ತು ರೂಪಾಯಿ, ಎಂಬತ್ತು, ಎಂಬತ್ತು ರೂಪಾಯಿ, ಎಂಬತ್ತು ರೂಪಾಯಿ, ಎಂಬತ್ತೈದು ರೂಪಾಯಿ, ಎಂಬತ್ತೈದು, ಎಂಬತ್ತೈದು ರೂಪಾಯಿ, ಎಂಬತ್ತೈದು, ಎಂಬತ್ತೈದು ರೂಪಾಯಿ, ಎಂಬತ್ತೈದು, ಎಂಬತ್ತೈದು ರೂಪಾಯಿ. ಹ್ಞೂ బాగుంది. ರೂಪಾಯಿ, ninety, ninety five, ninety five, ninety five, hundred rupees, ಸೌ ರೂಪಾಯಿ, ಸೌ ರೂಪಾಯಿ, ಸೌ, ನೂರು ರೂಪಾಯಿ, ನೂರು ರೂಪಾಯಿ, ನೂರು, ನೂರು ರೂಪಾಯಿ, ನೂರು ರೂಪಾಯಿ, ನೂರು, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ನೂರು, ನೂರು ರೂಪಾಯಿ ಕೆ ಜಿ.
ನೂರು ರೂಪಾಯಿ ಅಣ್ಣನಿಗೆ ದೇನ ಕಸದ್ದೇದು. ಓಕೆ ಸೆವೆನ್ ನೂರು ರೂಪಾಯಿ, ನೂರು, ನೂರ ಹತ್ತು ರೂಪಾಯಿ, ನೂರ ಹತ್ತು ರೂಪಾಯಿ, ನೂರ ಹದಿನೈದು ರೂಪಾಯಿ, ನೂರ ಹದಿನೈದು, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು ರೂಪಾಯಿ, ನೂರ ಇಪ್ಪತ್ತೈದು, one twenty five, one twenty five, ನೂರ ಇಪ್ಪತ್ತೈದು, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು, ನೂರ ನಲ್ವತ್ತು, ನೂರ ನಲ್ವತ್ತು ರೂಪಾಯಿ, ಏಕ್ ಸೌ ಚಾಲೀಸ್, ಏಕ್ ಸೌ ಚಾಲೀಸ್, ನೂರ ನಲ್ವತ್ತು, ಏನಪ್ಪ ಕೊಳ್ಳೇನಾ? ನೂರ ನಲ್ವತ್ತು, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು ಬರೆಯಪ್ಪ. ನೂರ ಐದು, ನೂರ ಹತ್ತು ರೂಪಾಯಿ, ನೂರ ಹತ್ತು, ನೂರ ಹದಿನೈದು ರೂಪಾಯಿ, ಇಪ್ಪತ್ತು, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು, ನೂರ ಇಪ್ಪತ್ತು ರೂಪಾಯಿ. ಅವ್ರಿಗೆ ಹದಿನೈದು ಬೇಕಂತ ಕೊಳ್ಳ. ಹಾಂ, ನೂರ ಇಪ್ಪತ್ತು ರೂಪಾಯಿ ಹಣ. ನೂರು ರೂಪಾಯಿ, ನೂರು ರೂಪಾಯಿ, ನೂರು, ನೂರು ರೂಪಾಯಿ, ನೂರ ಹತ್ತು ರೂಪಾಯಿ, ನೂರ ಹತ್ತು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು, ನೂರ ನೂರ ಇಪ್ಪತ್ತು, ನೂರ ಇಪ್ಪತ್ತೈದು ರೂಪಾಯಿ, ನೂರ ಇಪ್ಪತ್ತೈದು, ನೂರ ಇಪ್ಪತ್ತೈದು ರೂಪಾಯಿ, ನೂರ ಇಪ್ಪತ್ತೈದು, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು, ನೂರ ಮೂವತ್ತು, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು, ನೂರ ಮೂವತ್ತು, ನೂರ ಮೂವತ್ತೈದು ರೂಪಾಯಿ, ನೂರ ಮೂವತ್ತೈದು, ನೂರ ಮೂವತ್ತೈದು ರೂಪಾಯಿ, ನೂರ ಮೂವತ್ತೈದು, ನೂರ ಮೂವತ್ತೈದು, ನೂರ ಮೂವತ್ತೈದು.
ಹದಿನೈದು ನೂರು ರೂಪಾಯಿ ಅಂತಾನೆ. ಹೋಗಿ ಎತ್ಕೋ ಪಟ್ಟ ಅಂತ. ಎತ್ಕೊಳ್ಳೋ ಚೆನ್ನಾಗೈತೆ.
ನಾನು ಕರಿತಾ ಇರ್ತೀನಿ ಇನ್ನೂರು ಗಂಟೆ, ನೀನು ಕರಿಬೇಕು, ಅವ್ರಿಗೆ ಇಷ್ಟ, ಅವ್ರಿಗೂ ಬೇಕಪ್ಪ. ಇನ್ನೂರು ರೂಪಾಯಿ ಅಂದ್ರೆ ಅವರು ಎತ್ಕೊಂತಾರೆ, ಹಂಗಾಗಲ್ ಕರೆ. ನೂರ ನಲ್ವತ್ತು, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತೈದು ರೂಪಾಯಿ, ನೂರ ನಲ್ವತ್ತೈದು, ನೂರ ನಲ್ವತ್ತೈದು, ನೂರ ಐವತ್ತು ರೂಪಾಯಿ, ನೂರ ಐವತ್ತು, ನೂರ ಐವತ್ತು ಕೊಳ್ಳೋ ಸೊಮ್ಮೆ, ನೂರ ಐವತ್ತು, ನೂರ ಐವತ್ತು, ನೂರ ಐವತ್ತು ರೂಪಾಯಿ, ನೂರ ಐವತ್ತು, ರೆಡ್ ರೂಬಿ.